ನಿಯಮಗಳಲ್ಲಿ ಎರಡನೇ ಅಂಶ ಸಂತೋಷ. ನಮ್ಮಲ್ಲಿ ತುಂಬ ಜನರಿಗೆ ಸುಖ, ಸಂತೋಷ ಮತ್ತು ಆನಂದಕ್ಕೆ ಇರುವ ವ್ಯತ್ಯಾಸ ತಿಳಿಯುತ್ತಿಲ್ಲ. ಸುಖವೇ ಸಂತೋಷ ಎಂದುಕೊಳ್ಳುತ್ತಾರೆ, ಸಂತೋಷವೇ ಆನಂದ ಎಂದುಕೊಳ್ಳುತ್ತಾರೆ. ಪ್ರಾಪಂಚಿಕವಾಗಿ ನಾವು ಏನನ್ನು ಪಡೆದರೂ ಅದು ಸುಖ, ಸಂತೋಷವನ್ನು ಮಾತ್ರವೇ ಕೊಡುತ್ತೆ. ಸುಖ ಸಂತೋಷವೂ ಕೂಡ ಯಾವಾಗಲೂ ಒಂದೇ ರೀತಿಯಾಗಿ ಇರುತ್ತದೆ ಎಂದು ಹೇಳಲು ಸಾಧ್ಯವಿಲ್ಲ. ಏಕೆಂದರೆ ಒಂದು ವಸ್ತುವಿನಿಂದ ಈಗ ಸುಖ ಸಿಕ್ಕರೆ ಅದೇ ವಸ್ತುವು ಯಾವಾಗಲೂ ಸುಖವನ್ನು ನೀಡಲು ಸಾಧ್ಯವಾ? ಇದು ಒಂದು ದೊಡ್ಡ ಪ್ರಶ್ನೆ. ಈ ದಿನ ನೀವು ಮಾರುತಿ ಕಾರ್ ಕೊಂಡುಕೊಳ್ಳುತ್ತೀರಾ, ತುಂಬ ಸಂತೋಷವಾಗಿ ಇರುತ್ತೀರಾ. ಕೆಲವು ದಿನಗಳ ನಂತರ ನಿಮ್ಮ ಸುತ್ತಮುತ್ತಲಿನವರು ಬೆನ್ಸ್ ಕಾರು ಕೊಂಡಾಗ ನಿಮ್ಮ ಮಾರುತಿ ಕಾರು ಕೊಂಡಾಗ ಇದ್ದ ಸಂತೋಷ ಈಗ ಇದೆಯಾ? ನೀಡುವುದಿಲ್ಲ, ನೀಡಲು ಸಾಧ್ಯವಿಲ್ಲ. ನಿಮ್ಮನ್ನ ನೀವು ಪಕ್ಕದವರೊಂದಿಗೆ, ಎದುರಿನವರೊಂದಿಗೆ ಹೋಲಿಸಿಕೊಳ್ಳುವ ಸ್ವಭಾವ ತುಂಬ ಹೆಚ್ಚಾಗಿದೆ. ಕೆಲವು ಸಮಯದಲ್ಲಿ ಒಂದು ಬಾರಿ ತುಂಬ ಸಂತೋಷ ಕೊಟ್ಟ ನಿಮ್ಮ ಮಾರುತಿ ಕಾರು ಈಗ ನಿಮಗೆ ಬೇಜಾರು ಕೂಡ ಉಂಟು ಮಾಡಬಹುದು. ಅವಶ್ಯಕತೆಗಳು ಬೇರೆ ಆಗಿವೆ, ಬೇಡಿಕೆಗಳು ಹೆಚ್ಚಾಗಿವೆ. ತುಂಬ ಜನಕ್ಕೆ ಅವಶ್ಯಕತೆಗಳು ಈಡೇರುತ್ತಿವೆ, ಆದರೆ ತೃಪ್ತಿ ಇಲ್ಲ. ಸಂತೋಷದ ಕುರಿತು ಯೋಗ ವಾಸಿಷ್ಠದಲ್ಲಿ ವಸಿಷ್ಠ ಮಹರ್ಷಿಗಳು ಹೇಳಿರುವುದೇನೆಂದರೆ, ರಾಮ, ಮೋಕ್ಷದ್ವಾರಕ್ಕೆ 4 ಜನ ದ್ವಾರಪಾಲಕರು ಇರ್ತಾರಯ್ಯ. ಆ ದ್ವಾರಪಾಲಕರಲ್ಲಿ ಸಂತೋಷ ಎನ್ನುವ ದ್ವಾರಪಾಲಕನು ತುಂಬ ಮುಖ್ಯವಾದವನು. ಆದ್ದರಿಂದ ರಾಮ, ಸಂತೋಷವೇ ನಿನ್ನನ್ನು ಮೋಕ್ಷದ್ವಾರದವರೆಗೂ ತೆಗೆದುಕೊಂಡು ಹೋಗುತ್ತದಯ್ಯ. ಆಧ್ಯಾತ್ಮಿಕವಾಗಿ ನಾವು ಬೆಳೆಯಬೇಕು ಎಂದರೆ ಈ ಸಂತೋಷ ತುಂಬ ಮುಖ್ಯವಾದುದು. ಸಂತೋಷವೇ ಅರ್ಧ ಬಲ ಎಂದು ನಮ್ಮ ಹಿರಿಯರು ಸುಮ್ಮನೆ ಹೇಳಿಲ್ಲ ಅಲ್ವಾ? ಇದರಲ್ಲಿ ತುಂಬ ಅರ್ಥವಿದೆ. ಸಂತೋಷವಾಗಿ ಇದ್ದಾಗ ನಾವು ತುಂಬ ಶಕ್ತಿಯುತರಾಗಿ ಇರುತ್ತೇವೆ. ಇನ್ನೊಂದು ಮುಖ್ಯ ವಿಷಯವೇನೆಂದರೆ, ಈ ಬ್ರಹ್ಮಾಂಡದಲ್ಲಿಯೇ ನಗುವ ಶಕ್ತಿಯನ್ನ ಭಗವಂತನು ಯಾರಿಗೆ ಪ್ರಸಾದಿಸಿದ್ದಾರೆ ಹೇಳಿ? ಮನುಷ್ಯರಿಗೆ ಮಾತ್ರವೇ ಅಲ್ವಾ? ಜಂತುಗಳು ನಗಲು ಸಾಧ್ಯವಾ? ಪಶು ಪಕ್ಷಿಗಳು ನಗಲು ಸಾಧ್ಯವಾ? ನಮಗೆ ನಗುವ ಭಾಗ್ಯವನ್ನ ಭಗವಂತನು ಪ್ರಸಾದಿಸಿರುವಾಗ ಏಕೆ ನಾವು ನಮ್ಮ ಆಸ್ತಿಯನ್ನೆಲ್ಲ ಬೇರೆಯವರು ತೆಗೆದುಕೊಂಡಿರುವ ಹಾಗೆ ಮುಖವನ್ನು ಇಟ್ಟುಕೊಳ್ಳುವ ಅವಶ್ಯಕತೆ ಇದೆಯಾ? ಈ ದಿನದಿಂದ ಆದರೂ ನಾವೆಲ್ಲರೂ ನಗುತ್ತಾ ಇರೋದನ್ನು ಅಭ್ಯಾಸ ಮಾಡೋಣ. ಬೆಳಗ್ಗೆ ಎದ್ದ ತಕ್ಷಣ ನೀವು ಏನೆಂದುಕೊಳ್ಳಬೇಕು ಎಂದರೆ, ಯಾವುದೇ ಪರಿಸ್ಥಿತಿ ನನಗೆ ಎದುರಾದರೂ ನಾನು ಈ ದಿನ ಸಂತೋಷದಿಂದಿರುತ್ತೇನೆ ಎಂದು. ಏಕೆಂದರೆ ಪ್ರತಿದಿನ ನಮಗೆ ನಾವು ಅಂದುಕೊಂಡ ಹಾಗೆಯೇ ಪರಿಸ್ಥಿತಿಗಳು ಎದುರಾಗುತ್ತವೆಯಾ ಹೇಳಿ? ಎಲ್ಲವೂ ನಮ್ಮ ಇಷ್ಟದ ಪ್ರಕಾರ ನಡೆಯುತ್ತಿದೆಯೇ? ಎಲ್ಲರೂ ನಾವು ಹೇಳಿದಂತೆ ಕೇಳುತ್ತಾರಾ? ಪ್ರತಿಕೂಲ ಪರಿಸ್ಥಿತಿಗಳು ಎದುರಾಗುತ್ತವೆ. ಏನು ಎದುರಾದರೂ ಕೂಡ ನಾನು ಪ್ರಸಾದವಾಗಿ ಸ್ವೀಕರಿಸುತ್ತೇನೆ ಎಂದು ಮನಸ್ಸನ್ನು ದೃಢವಾಗಿರಿಸಿ ಅದನ್ನೇ ಅಭ್ಯಾಸ ಮಾಡುತ್ತಾ ಇದ್ದರೆ ಪ್ರತಿದಿನ ತಪ್ಪದೆ ಸಂತೋಷದಿಂದ ಇರಬಹುದು. ಮನಸ್ಸು ಯಾವಾಗಲೂ ತೃಪ್ತಿಯಿಂದ ಇರುತ್ತೆ ಎಂದು ಹೇಳಲು ಸಾಧ್ಯವಿಲ್ಲ. ತೃಪ್ತಿಯಿಲ್ಲದ ಮನಸ್ಸಿಗೆ ಸಮೃದ್ಧಿ ಸೂತ್ರವನ್ನು ಅಭ್ಯಾಸ ಮಾಡಬೇಕು. ಮನಸ್ಸು ಎಂದಾದರೂ ಏನನ್ನಾದರೂ ಬಯಸುತ್ತಿದ್ದರೆ ಮನಸ್ಸಿಗೆ ನೀವು ನಮಗೆ ತುಂಬ ಇದೆ, ನೋಡುವುದೆಲ್ಲವನ್ನೂ ಕೇಳಬೇಡ ಎಂದು ಮನಸ್ಸಿಗೆ ಬುದ್ಧಿ ಹೇಳಬೇಕು. ತೃಪ್ತಿಯಿಂದಿರುವ ವ್ಯಕ್ತಿ ತನ್ನಲ್ಲಿರುವುದನ್ನು ಇತರರಿಗೆ ಸಂತೋಷವಾಗಿ ಕೊಡುತ್ತಾನೆ ಎನ್ನುವ ಮಾತಿದೆ. ಸಂತೋಷವಿಲ್ಲದಿದ್ದರೆ ದಾನಗುಣ ಇರುವುದಿಲ್ಲ. ಸಂತೋಷವಾಗಿ ನಾವು ಯಾವುದೇ ಕೆಲಸ ಮಾಡಿದರೂ ಆ ಕೆಲಸವನ್ನು ಚೆನ್ನಾಗಿ ಶಕ್ತಿಯುತವಾಗಿ ಮಾಡಲು ಸಾಧ್ಯ. ಒಬ್ಬ ಗೃಹಿಣಿ ಸಂತೋಷದಿಂದ ಅಡುಗೆ ಮಾಡಿದಾಗ ಆ ಅಡುಗೆ ಅಮೃತವೇ ಆಗತ್ತೆ. ಮನೆಯವರು ಆ ಆಹಾರವನ್ನು ಸ್ವೀಕರಿಸಿದಾಗ ಅವರು ಚೆನ್ನಾಗಿ ಆರೋಗ್ಯವಾಗಿ ಇರುತ್ತಾರೆ. ಅಷ್ಟೇ ಅಲ್ಲದೆ ಸಂತೋಷದಿಂದಿರುವವರ ಮಧ್ಯೆ ನಾವು ಹೋದಾಗ ನಮಗೂ ಸಂತೋಷ ಉಂಟಾಗತ್ತೆ. ಈ ಸಂತೋಷದಿಂದಿರುವ ತರಂಗಗಳು ಪ್ರತಿ ವ್ಯಕ್ತಿಯನ್ನು ಪಾಸಿಟಿವ್ ಆಗಿ ತುಂಬ ಶಕ್ತಿವಂತನನ್ನಾಗಿ ಮಾಡುತ್ತವೆ. ನಾವು ಸಂತೋಷವನ್ನ 10 ಜನಕ್ಕೆ ಹಂಚಬೇಕು. Sushumna Kriya Yoga ಆತ್ಮ ಪರಿಶೀಲನೆ ಕ್ರಮ ತಪ್ಪದೆ ಮಾಡುತ್ತಿದ್ದರೆ ಸುಖಕ್ಕೆ, ಸಂತೋಷಕ್ಕೆ ಮತ್ತು ಆನಂದಕ್ಕಿರುವ ವ್ಯತ್ಯಾಸವನ್ನ ಚೆನ್ನಾಗಿ ತಿಳಿಯಬಹುದು. Sushumna Kriya Yogaದಲ್ಲಿ ನೀವು ಲಯವಾದಾಗ ಆನಂದ ಎನ್ನುವ ಸ್ಥಿತಿಯನ್ನು, ಆತ್ಮಾನಂದ ಎನ್ನುವ ಸ್ಥಿತಿಯನ್ನು ಕೂಡ ನೀವು ಪಡೆಯಬಹುದು. ಈ ದಿನದಿಂದ ನೀವೆಲ್ಲರೂ ಯಾವುದೇ ಪರಿಸ್ಥಿತಿಯಲ್ಲಿದ್ದರೂ ನಗುತ್ತಾ ಸಂತೋಷದಿಂದ ಇರುತ್ತೀರ ಅಲ್ವಾ? ಮಂಗಳಂ, ನಿತ್ಯ ಶುಭ ಮಂಗಳ.